ರಾತ್ರೋರಾತ್ರಿ ವಾಲಿದ ಕಟ್ಟಡ, ಬಿರುಕಿನಿಂದ ವಾಲಿದ ಮೂರು ಅಂತಸ್ತಿನ ಕಟ್ಟಡ. ಎರಡು ವರ್ಷದ ಹಿಂದೆ ನಿರ್ಮಾಣವಾಗಿದ್ದ ಮನೆಗಳು ಇದಾಗಿದ್ದು, ನೆಲಮಂಗಲ ಬಳಿಯ ಮಾದಾವರ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದೆ. ಮನೆಗಳಲ್ಲಿ ಇದ್ದ ಬಾಡಿಗೆದಾರರು ತಕ್ಷಣದಲ್ಲೇ ಖಾಲಿ ಮಾಡಿದ್ದಾರೆ. ಮನೆ ವಸ್ತುಗಳನ್ನ ರಸ್ತೆಯ ಬದಿಗೆ ತಂದು ಮನೆಯನ್ನ ಖಾಲಿ ಮಾಡಿದ್ದಾರೆ ಇಲ್ಲಿನ ನಿವಾಸಿಗಳು. ಮೂರು ಅಂತಸ್ತಿನ ಮನೆಯಲ್ಲಿ ಆರು ಮನೆಗಳಿದ್ದು ಬಾಡಿಗೆಗೆ ಕೊಡಲಾಗಿತ್ತು. ಮನೆಯ ಕೆಳಗೆ ಮಣ್ಣು ಕುಸಿದಿದ್ರಿಂದ ಕಟ್ಟಡ ವಾಲಿದೆ. ಕಟ್ಟಡ ವಾಲಿದ್ರಿಂದ ಸ್ಥಳೀಯರಲ್ಲಿ ಆತಂಕ ಮೂಡಿದೆ. ಮನೆ ಕಟ್ಟಿ ಎರಡು ವರ್ಷದಲ್ಲೇ ವಾಲಿದ ಕಟ್ಟಡ. ಸ್ಥಳಕ್ಕೆ ಮಾದನಾಯಕನಹಳ್ಳಿ ನಗರಸಭೆ ಅಧಿಕಾರಿಗಳು, ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಮನೆಗಳು ಕುಸಿಯುವ ಪ್ರಕರಣಗಳು ಪದೇ ಪದೇ ಸಾರ್ವಜನಿಕರನ್ನ ಭಯಭೀತವಾಗಿಸ್ತಾ ಇದೆ. ಈಗ ನೆಲಮಂಗಲ ಸಮೀಪದ ಮಾದಾವರದಲ್ಲಿ ಮೂರು ಅಂತಸ್ತಿನ ಕಟ್ಟಡ ವಾಲಿ ಸಾರ್ವಜನಿಕರಲ್ಲಿ ಆತಂಕ ಮನೆ ಮಾಡಿದೆ. ಸುಮಾರು ಎರಡು ವರ್ಷಗಳ ಹಿಂದೆಯಷ್ಟೇ ನಿರ್ಮಾಣ ಮಾಡಿದ್ದ ಕಟ್ಟಡ ಏಕಾಏಕಿ ಸುಮಾರು ಅರ್ಧ ಅಡಿಗೂ ಹೆಚ್ಚು ವಾಲಿರುವುದರಿಂದ ಕಟ್ಟಡದಲ್ಲಿ ವಾಸವಿದ್ದ ಸುಮಾರು ಆರು ಕುಟುಂಬಗಳು ಆತಂಕಗೊಂಡು ಮನೆಯನ್ನ ಖಾಲಿ ಮಾಡಿದ್ದಾರೆ. ಇನ್ನು ಕಟ್ಟಡ ವಾಲಿರುವ ಸುದ್ದಿ ತಿಳಿತಾ ಇದ್ದಂತೆ ಸ್ಥಳಕ್ಕೆ ಮಾದನಾಯಕನಹಳ್ಳಿ ನಗರಸಭೆ ಅಧಿಕಾರಿಗಳು ಹಾಗೂ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಮನೆಯಲ್ಲಿದ್ದ ಎಲ್ಲ ಬಾಡಿಗೆದಾರರನ್ನ ಸ್ಥಳಾಂತರ ಮಾಡಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಎಚ್ಚರಿಕೆ ವಹಿಸಿದ್ದಾರೆ. ಇನ್ನು ಮನೆ ಮಾಲೀಕ ಶ್ರೀನಿವಾಸ್ ಮಾತನಾಡಿ, ನಾನೇ ಖುದ್ದು ಮನೆಯನ್ನ ಕಟ್ಟಿದ್ದೇನೆ. ನಾನೊಬ್ಬ ಕಾಂಟ್ರಾಕ್ಟರ್ ಆಗಿದ್ದು ನನ್ನ ಮನೆಯನ್ನ ನಾನು ಕಳಪೆಯಾಗಿ ಕಟ್ಟಲು ಸಾಧ್ಯವಾ? ಅತ್ಯಂತ ಬಲಿಷ್ಠವಾದ ಪಿಲ್ಲರ್ಗಳನ್ನ ಹಾಕಿ ಸುಮಾರು ಎಂಬತ್ತು ಲಕ್ಷ ಹಣ ಖರ್ಚು ಮಾಡಿ ಸಾಲ ಮಾಡಿ ಈ ಮನೆಯನ್ನ ನಿರ್ಮಾಣ ಮಾಡಿದ್ದು, ಈ ಘಟನೆಯಿಂದ ನಾನು ಕೂಡ ಭಯಭೀತನಾಗಿದ್ದು ಮನೆಯಲ್ಲಿರುವ ಕುಟುಂಬದವರಿಗೆ ಯಾವುದೇ ತೊಂದರೆ ಆಗದಂತೆ ಕ್ರಮ ವಹಿಸಿದ್ದೇನೆ ಎಂದಿದ್ದಾರೆ.
ಒಂದು ವರ್ಷ ಆಯ್ತು ಅಷ್ಟೇನಾ? ನೀವು ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ಬ್ರೋ, ಒಂದು ವರ್ಷದಿಂದ ನಾವಿದ್ವಿ. ಒಂದು ವರ್ಷ ಆಗಿದೆ ಬಿಲ್ಡಿಂಗ್ ಕಟ್ಟಿ, ಓಕೆನಾ?
ಹಾಂ,
ಏನೋ ಬ್ಯಾಡ್ ಲಕ್ಕು, ಕನ್ಸ್ಟ್ರಕ್ಷನ್ ಸರಿಯಾಗಿ ಆಗಲಿಲ್ಲ, ಕುಸ್ ಕುಸಿಯೋ ಟೈಪಲ್ಲಿ ಇದೆ.
ಹೆಂಗೆ ಗೊತ್ತಾಯಿತು ನಿಮಗೆ ಆ ಥರ?
ಹೆಂಗೆ ಅಂದರೆ ಬಿಲ್ಡಿಂಗ್ ಅವರೇ ನೋಡಿದ್ರು, ಸೈಡಲ್ಲೆಲ್ಲ ಬಿರುಕು ಬಿಟ್ಟಿತ್ತು.
ಹ್ಞೂ ಹ್ಞೂ
ಸೊ ಹಾಗಾಗಿ ಇದು ಮಾಡಿದ್ರು.
ತಮ್ಮ ಹೆಸರು?
ಮಂಜುನಾಥ್ ಅಂತ.
ಹಾಂ, ಒಂದು ವರ್ಷ ಮೇಲೆ ಆಯಿತು. ಒಂದು ವರ್ಷ ಮೇಲೆ ಒಂದು ಎರಡು ತಿಂಗಳಾಯಿತು.
ಯಾರು ಹೇಳಿದ್ದು ಬಿಲ್ಡಿಂಗ್ ಈ ಥರ?
ಅಂದರೆ ಇದ್ರಲ್ಲ, ಅವ್ರಿಗೆ ಗೊತ್ತಾಗಿದ್ದಕ್ಕೆ ನಾವು ಕೆಲ್ಸಕ್ಕೆ ಹೋದ್ವಿ ಮನೆ.
ಹಾಂ ಹಾಂ ಹಾಂ.